ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಹೇಳಿಕೆಗೆ ಬಾಗಲಕೋಟ್ ನಗರದಲ್ಲಿ ದಲಿತ ಸಂಘಟನೆಗಳು ಬಾಗಲಕೋಟೆ ಬಂದ್ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗುವುದಲ್ಲದೆ ಮನಕುಲುಕುವಂಥ ಘಟನೆಗಳು ಕಂಡುಬಂದವು. ಮಾನವೀಯತೆಗೆ ಮಹತ್ವವಿಲ್ಲದ ಇಂತಹ ಬಂದ್ಗಳು ಎಷ್ಟು ಸೂಕ್ತ ಎಂದು ಆತ್ಮಾವಲೋಕನ ಮಾಡಿಕೊಳ್ಳಂತಾಗಿದೆ. ಮಗಳ ಶಸ್ತ್ರಚಿಕಿತ್ಸೆ ಮುಗಿಸಿಕೊಂಡು ಮಂಗಳೂರಿಂದ ನಗರಕ್ಕೆ ಬಂದಿದ್ದ ದಂಪತಿ ಬಸ್ ನಿಲ್ದಾಣದಲ್ಲಿಯೇ ಕಾಲ ಕಳೆಯುವಂತಾಗಿ ಅವರ ಪರಿಸ್ಥಿತಿ ಕರುಳು ಹಿಂಡುವಂತಾಗಿತ್ತು.
ನಾವು ಗಂಜಾಳಕ್ಕೆ ಹೋಗುವಂಥವ್ರು, ಮಂಗಳೂರಿಂದ ಬಂದಿದ್ದೀವಿ. ಮಂಗಳೂರಾಗ ನಮ್ಮ ಮಗನಿಗೆ ಹಾರ್ಟಿನ ಸಮಸ್ಯೆ ಇತ್ತು. ನಿನ್ನೆ ರಾತ್ರಿ ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಬಾಗಲಕೋಟೆ ಬಸ್ ಸ್ಟಾಪ್ ಇಳ್ಕೊಂಡಿವಿ. ಇಳ್ಕೊಂಡು ಇವಾಗ 11 ಗಂಟೆ ಆಗ್ತಾ ಬಂತು. ಬೆಳಗ್ಗೆ 6 ಗಂಟೆಯಿಂದ ಹಿಡಿದು 11 ಗಂಟೆವರೆಗೂ ಯಾವುದೇ ಬಸ್ ಬಂದಿಲ್ಲ. ಊರಿಗೆ ಹೋಗೋಕೆ ಸಮಸ್ಯೆ ಆಗಿದೆ ನಮಗೆ. ಮಗನಿಗೆ ಆರಾಮಿಲ್ಲ ಅಂತೇಳಿ ಮಂಗಳೂರಿಗೆ ಹೋಗಿ ಬಾಗಲಕೋಟೆ ಬಸ್ ಸ್ಟಾಪ್ದಲ್ಲಿ ಇಳ್ಕೊಂಡು ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆವರೆಗೂ ಕಾಯಿದ್ರೆ ಯಾವುದೂ ಬಸ್ ಬಂದಿಲ್ಲ. ಬಹಳ ಸಮಸ್ಯೆ ಆಗಿದೆ. ನಾವು ಇವಾಗ ಊರಿಂದ ಬೈಕ್ ತೆಗೆದುಕೊಂಡು ಬಂದೆ ಬಾ ಅಂತ ಹೇಳಿದ್ವಿ ಸರ್. ಬೈಕ್ ಬಂದ್ಮೇಲೆ ಹೋಗ್ತೀವಿ ಸರ್. ಆಮೇಲೆ ಪ್ರೈವೇಟ್ ಬಸ್ನವರಿಗೆ ಗಾಡಿಯವ್ರಿಗೆ ಕೇಳಿದ್ವಿ, 1 ಟು ಡಬಲ್ ಹಣ ಕೇಳಿದ್ರು. ಬಹಳ ಸಮಸ್ಯೆ ಆಯಿತು. ಇದು ಬಂದಿದೆ ಅಂತ ನಮಗೆ ಗೊತ್ತಿರಲಿಲ್ಲ ಸರ್. ಯಾಕಂದ್ರೆ ನಾವು ಹಳ್ಳಿಯಿಂದ ಬರುವಂಥವ್ರು, ಸಿಟಿ ಒಳಗಿದ್ದಂಥವ್ರಿಗೆ ಎಲ್ಲರಿಗೂ ಗೊತ್ತಿದೆ, ಹಳ್ಳಿ ಜನರಿಗೆ ಅದು ಗೊತ್ತಿಲ್ಲ. ಈ ಬಂದ್ ಬಿಸಿ ನಮಗೆ ತುಂಬಾ ತೊಂದರೆ ಕೊಟ್ಟಿದೆ ಸರ್.
ಇಂತಹ ಸಂದರ್ಭದಲ್ಲಿ ನಡೆಯುವ ಬಂದ್ಗೆ ಕರೆ ಕೊಟ್ಟ ಸಂಘಟನೆಗಳ ಸದಸ್ಯರು ನಗರದಲ್ಲಿ ಸಂಚರಿಸುತ್ತಾ ಬಂದ್ಗೆ ಕೈ ಜೋಡಿಸಲು ಕೇಳುತ್ತಿದ್ದರು. ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಕಲ್ಪಿಸಲಾಗಿತ್ತು. ಸಂಘಟನೆಗಳ ಸದಸ್ಯರು ನಗರದಲ್ಲಿ ತೆರಳಿ ಬಂದ್ಗೆ ಮನವಿ ಮಾಡಿಕೊಳ್ಳುತ್ತಿರುವ ದೃಶ್ಯ ಕಂಡುಬಂದಿತ್ತು. ನಗರದಾದ್ಯಂತ ಅಹಿತಕರ ಘಟನೆಗಳು ಮರುಕಳಿಸದಂತೆ ಮತ್ತು ನಡೆಯದಂತೆ ಪೊಲೀಸ್ ಸರ್ಪಗಾವಲು ಹಾಗೂ ಪೊಲೀಸರು ಸಂಚರಿಸುವ ದೃಶ್ಯ ಕಂಡುಬಂದಿತು.
1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.